ಸಂಪೂರ್ಣ ಉಚಿತ ಕೃಷಿ ತರಬೇತಿ ಡೇ ಟು. ನಮಸ್ಕಾರ ಸ್ನೇಹಿತರೆ, ಇವತ್ತು REDSET ಸಂಸ್ಥೆಯಲ್ಲಿ ಬೆಳಿಗ್ಗೆ ಯೋಗ ಅಭ್ಯಾಸ ಮಾಡಿಸಿದರು. ಯೋಗಾಸನ ಮುಗಿದ್ರಿ ಈಗ. ಮತ್ತು ಶ್ರಮದಾನ ಮಾಡ್ಸತ್ತಾರು. ಒಂದು ಐವತ್ತು ಜನನ ಗಾರ್ಡನ್ದಾಗ ಹುಲ್ ಹಾಕ್ತಾರು, ಒಂದು ಹತ್ತು ಜನ ಇಲ್ಲಿ ಕಸ ಹಾಕತ್ತಾರು, ಒಂದು ಹತ್ತು ಜನನ ಅಲ್ಲಿ ಮ್ಯಾಗ ರೂಮ್ ಕ್ಲೀನ್ ಮಾಡಕತ್ತಾರು. ಮತ್ತು ಮುಂದಿನ ಅಪ್ಡೇಟ್ ನಿಮ್ಗೆ ತಿಳಿಸ್ತೇನೆ ರೀ. ಇದಾದ ನಂತರ ನಾಷ್ಟ ಇರೈತಿ. ನಾಷ್ಟ ಮಾಡಕ್ಕೆ ಹೋದೆ ನಿಮ್ಗೆ ತೋರಿಸ್ ನಾಷ್ಟ ಹೆಂಗೆ ಇರೈತಿ ಏನು. ಈಗ ಬೆಳಿಗ್ಗೆ ಕಸ ಕೀಳಾಕತ್ತಾರ ನೋಡ್ರಿ ಮಂದಿ. ಅಲ್ಲಿಂದ ಇಲ್ಲಿ ಟ್ರೈನಿಂಗ್ ಅಂತ ಬಂದ್ರ ಇದ ಇದನ್ನ ಟ್ರೈನಿಂಗ್ ಮಾಡ್ಸತ್ತಾರ ಇವ್ರ. ಶ್ರಮದಾನ ಮುಗಿದ್ರಿ ಈಗ. ಕೈ ತಗೊಂಡಿದ್ರಿ, ಕೈ ತಕೊಂಡು ನಾಷ್ಟ ಕೊಟ್ರೆ ನಾಷ್ಟ ಮಾಡೋಣ. ಆಮೇಲೆ ಎಲ್ಲರೂ ರೆಡಿಯಾಗಿ ಬೆಳಗ್ಗಿನ ನಾಷ್ಟಾಕ್ಕೆ ಹೋಗಿದ್ವಿ ನೋಡಿ. ಈ ನಾಷ್ಟ ಆತ್ರಿ, ಇಡ್ಲಿ ಸಾಂಬಾರ್ ನಾಷ್ಟ ಆಯ್ತು, ಮಸ್ತ್ ನಾಷ್ಟ ಆಯ್ತು. ನಾಷ್ಟ ಮಾಡಿದ್ವಿ. ಬಂದಂದ ಬರೀ ತಿನ್ನೋದು ಉಣ್ಣೋದು ನಾಷ್ಟ ಮಾಡೋದು ರಿಜಿಸ್ಟರ್ ಮಾಡೋದು ಆಗೈತ್ರಿ. ಇನ್ನ ಕೃಷಿ ಬಗ್ಗೆ ಅವ್ರು ಏನೂ ಹೇಳಿಲ್ಲ. ಇವತ್ತಿಂದ ಸ್ಟಾರ್ಟ್ ಆಗೈತಿ ಹೇಳ್ಯಾರ ಕೃಷಿ ಬಗ್ಗೆ ಹೇಳಾಕ. ನೋಡೋಣ ಹೇಳ್ಯಾರ, ಅಲ್ಲಿ ವಿಡಿಯೋ ಮಾಡಕ್ ಬಿಟ್ರೆ ನಮ್ಗೆ ನಿಮ್ಗೆಲ್ಲ ತಿಳಿಸ್ಕೊಡ್ತೀನಿ ಅದ್ರ ಬಗ್ಗೆ. ಕ್ಲಾಸ್ನಾಗ ಕೂತಿದ್ದೀರಿ ಈಗ. ಈಗ ಸರ್ಗಳು ಬರ್ತಾರತ್ತ, ಏನು ಹೇಳ್ತಾರೆ ಅವ್ನು ನಮಗೂ ಗೊತ್ತಿಲ್ಲ, ಕೇಳೋಣ ಏನು ಹೇಳ್ತಾರೋ. ಟಿ ಶರ್ಟ್ ಕೊಟ್ಟಾರ ನಮಗೀಗ ಹೊಸಾವ REDSET ಸಂಸ್ಥೆ ಇದ್ದಿದ್ದು. ಹೆಂಗೆ ಕಣ ಆಯ್ತು ನೋಡ್ರಿ, ಒಂದ್ ಸ್ವಲ್ಪ ದಗಳಾಗೈತಿ. ಮತ್ತು ಕೀಪ್ ನೋಟ್ಸ್ ಕೊಟ್ಟಾರ್ರಿ ಬರ್ಯಾಕ, ಕೀಪ್ ನೋಟ್ಸ. ಅವ್ರ ದಿನ ದಿನ ಏನು ಹೇಳ್ತಾರ ಅಂತ ಬರ್ಕೋಬೇಕತ್ರಿ. ಈಗ ಕೊಟ್ಟಾರು, ಇನ್ನು ಕ್ಲಾಸ್ ಸ್ಟಾರ್ಟ್ ಆಗಾವತ್ ಹೇಳ್ಯಾರು. ಕ್ಲಾಸ್ ಸ್ಟಾರ್ಟ್ ಆದು ಅಂದ್ರೆ ನಿಮ್ಗೆ ಅದ್ರ ಬಗ್ಗೆ ಅವ್ರು ಏನು ಹೇಳ್ತಾರಲ್ಲ ನಿಮ್ಗೆ ಹೇಳ್ತೀನಿ. ಸಾಯಂಕಾಲ ಐದು ಗಂಟೆಗೆ ಸ್ನ್ಯಾಕ್ಸ್ ಆಗಿ ಗಿರ್ಮಿಟ್ ಮತ್ತು ಚಹಾ ಅನ್ನು ಕೊಟ್ಟರು.
ಆರ್ಥಿಕ ಸಾಕ್ಷರತೆಗೆ ಸಂಬಂಧಿಸಿದ ಕೆಲವು ಪ್ರಮುಖ ಅಂಶಗಳು. ಏನು ಅಂಶಗಳು ಬರ್ತಾವ?
ಆಮೇಲೆ ಒಂದು ಕ್ಲಾಸ್ ಇತ್ತು. ಆ ಕ್ಲಾಸ್ನಲ್ಲಿ ಹಣಕಾಸಿನ ಉಪಯೋಗದ ಬಗ್ಗೆ ಮತ್ತು ಕೃಷಿ ಲೋನ್ಗಳ ಬಗ್ಗೆ ನಮಗೆ ತಿಳಿಸಿಕೊಟ್ರು ನೋಡಿ ಇವತ್ತು.